ಹಾಯ್ ಫ್ರೆಂಡ್ಸ್, ನಾನು Sujatha_vlog ಮಾ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ ಮುಗೀತು, ಇವಾಗ ಕೆಲಸ ಟಿಫಿನ್ ಎಲ್ಲ ಆಯಿತು. ಇವಾಗ ವಿಡಿಯೋ ಮಾಡೋಣಂತ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಹೇಗೆ ಬರ್ತೈತೆ ಅಂತ ಹೇಳಿ ಕಮೆಂಟ್ ಮಾಡಿ, ಹೇಗೆ ಬರ್ತೈತೆ ಅಂತ. ಇನ್ನೂ ಸ್ವಲ್ಪ ವಿಡಿಯೋ ಮಾಡೋಕೆ ಇನ್ನೂ ಕನ್ಫ್ಯೂಸಲ್ಲಿದ್ದೀನಿ, ಹೇಗೆ ಏನು ಅಂತ, ಬ ಚೆನ್ನಾಗಿ ಬರ್ತಾಯಿತ್ತೋ ಇಲ್ಲೋ ಅಂತ, ಹೇಗೆ ಬರ್ತೈತೋ ಅಂತ ಭಯ, ಯಾವ ಥರ ಹೆಂಗೆ ಅನ್ಕೋತಾರೆ ಜನ ಅಂತ. ಅದಕ್ಕೆ ಹೇಗೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಣ್ಣ ಪುಟ್ಟ ತಪ್ಪಿದ್ದಲ್ಲಿ ನಾನು ತಿದ್ಕೊಂಡು ವಿಡಿಯೋ ಮಾಡಬೇಕು, ಮುಂದುವರ್ಸ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಅದಕ್ಕೆ ಹೇಗೆ ಬರೋದು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಮಗ ಬಂದಿದ್ದಾನೆ ನೋಡಿ, ಇಲ್ಲಿ ತೋರಿಸ್ಲಾ? ಮಾತಾಡು. ಲಾಲಿಪಾಪ್ ಮಾಡಿದ್ದಾನೆ ನಮ್ಮ ಮಗ,
ಆ ಸಮಯಕ್ಕೆ ಸರಿಯಾಗಿ ಅಕ್ಷಯ ದೇವತೆ ತರ ಯಾವುದೋ ಒಂದು ಕಷಾಯ ಮಾಡಿ ಕುಡಿಸಿದ್ಲು.
ಚೆನ್ನಾಗೈತೆ, ಟೇಸ್ಟ್ ಮಾಡ್ತಾ ಇದ್ದೀನಿ ನಾನು. ಹೆಂಗೆ ಮಾಡು,
ನಾನ್ ಬೇಡ ಬೇಡ ಅಂತಿದ್ರು ಚಿಕ್ಕ ಮಕ್ಕಳು ಕುಡಿಸ್ತಾರಲ್ಲ ಹಾಗೆ ಹಠ ಮಾಡಿ ಕುಡಿಸ್ಬಿಟ್ಟು.
ಸಖತ್ತಾಗೈತೆ. ಹುಣಸೆ ಹಣ್ಣು ಲಾಲಿಪಾಪ್ ಮಾಡಿದ್ದಾನೆ ನನ್ನ ಮಗ, ಸಖತ್ತಾಗಿ ಟೇಸ್ಟ್ ಐತೆ. ಇವನೇ ನೋಡಿ.
ಹೆಂಡತಿ ಮಕ್ಕಳು, ಸೊಸೆಂದ್ರು, ಮಗಳು, ಮೊಮ್ಮಗಳು.
ನಮ್ಮ ಈ ಸೌಂಡು. ಸೀರೆ ಕುಚ್ಚು ಕಟ್ಟೋಕ್ಕೆ ಆರು ಎಳೆ ದಾರ ಬೇಕು. ನಾನು ಆರು ಬಾಬಿನ್ ತೊಗೊಂಡಿದ್ದೀನಿ, ಆರು ಸುತ್ಕೋತೀನಿ. ಆರು ಬಾಬಿನ್ಗೆ ದಾರ ಸುತ್ಕೊಂಡ್ರೆ ಆರು ಎಳೆ ಬರುತ್ತೆ. ಸೀರೆ ಕಟ್ ಕುಚ್ಚು ಕಟ್ಟೋಕ್ಕೆ ಬಾಬಿನಲ್ಲಿ ದಾರ ಸುತ್ಕೊಂಡಿದ್ದೀನಲ್ಲಿ, ಆರು ಬಾಬಿನಲ್ಲಿ ಸುತ್ತಿದ್ದೀನಲ್ಲ, ಅದು ಕವರ್ಗೆ ಹಾಕಿದ್ರೆ ಒಂದೇ ಕಡೆ ಎಳೆ ಬರ್ತವೆ ಅಂತ ಕವರಲ್ಲಿ ಹಾಕಿಟ್ಟಿದ್ದೆ. ಇವಾಗ ಸಪ್ರೇಟ್ ಸಪ್ರೇಟ್ ಇಟ್ಟರೆ ಅದು ದೂರ ದೂರ ಎಲ್ಲೆಲ್ಲೋ ಬಿದ್ದು ಹೋಗುತ್ತೆ. ಅದಕ್ಕೆ ಕವರಲ್ಲಿದ್ದರೆ ಒಂದೇ ಥರ ಬರ್ತಾ ಇರುತ್ತೆ. ಅದಕ್ಕೆ ಕವರಲ್ಲಿ ಇಟ್ಕೊಂಡಿದ್ದೆ ದಾರ. ನೀಟಾಗಿ ದಾರ ಬರುತ್ತೆ, ಆ ಕಡೆ ಈ ಕಡೆ ಏನೂ ಓಡಲ್ಲ. ಆಯಿತು, ನಾ ಎಲ್ಲ ಮಿಕ್ಸ್ ದಾರ ಆಗಿ ನಾಟು ಗಂಟು ಬೀಳಲ್ಲ ಅಂತ ಆ ಥರ ಮಾಡಿದ್ದೀನಿ. ಈ ಥರ ಕುಚ್ಚು ಹಾಕ್ತಾಯಿದ್ದೀನಿ. ಬೆಳಗ್ಗೆ ನಾಲ್ಕು ನಲ್ವತ್ತು ನಿಮಿಷಕ್ಕೆ ಬೆಳಗ್ಗೆ ಡ್ಯೂಟಿಗೆ ಹೋಗ್ತಾಯಿದ್ರು ನಮ್ಮ ಮನೆಯವರು. ಉಪ್ಪಿಟ್ಟು ಮಾಡು ಅಂತಂದು ಎದ್ದು ಉಪ್ಪಿಟ್ಟು ರವೆ ಹುರ್ಕೊಂಡೆ. ಹುರ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡಿಕೊಂಡೆ. ಕಟ್ ಮಾಡಿ ಉಪ್ಪಿಟ್ಟು ಮಾಡಿಕೊಟ್ಟಿದ್ದು ಮಾ ಬಾಕ್ಸಿಗೆ ಹಾಕ್ಕೊಟ್ಟೆ.
ಅಕ್ಕಿ ಖೀರು ಮಾಡಿದ್ದು ನಮ್ಮ ಮಗ. ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಹುರ್ಕೊಂಡು ತುಪ್ಪದ್ರಲ್ಲಿ ಚೆನ್ನಾಗಿತ್ತು ಟೇಸ್ಟು.
ನನ್ನ ಮಗ ಖೀರ್ ಮಾಡಿದ್ದಾನೆ ನೋಡಿ. ಇದು ಟೇಸ್ಟ್ ಮಾಡಿ ನೋಡು.
ನಾನಿವಾಗ ನೈಟ್ಗೆ ಊಟಕ್ಕೆ ಮೆಂತ್ಯ ಸೊಪ್ಪು ಹಾಕಿ ಹೆಸರು ಬೇಳೆ ಹಾಕಿ ಮೆಂತ್ಯ ಸೊಪ್ಪು ಪಲ್ಯ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಒಂದು ಐದು ನಿಮಿಷ ನೆನೆಸ್ಕೊಂಡಿದ್ದೀನಿ. ನೆನೆಸಿ ಎಲ್ಲ ಮಿಕ್ಸ್ ಮಾಡಿ
ಸ್ಟಾರ್ಟ್ ಮಾಡಿ.
ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹೆಸರು ಕಾಳು ಬೇಳೆ, ಖಾರ, ಉಪ್ಪು, ಅರಿಶಿನ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹ್ಞೂ.
ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. Thank you.